ಇವತ್ತು ಅವರೇ ಮಾಡಿರ್ತಕ್ಕಂಥ ಕಾನೂನುಗಳನ್ನ ಉಲ್ಲಂಘನೆ ಮಾಡುವಂತ ಅಂಗವೂ ಕೂಡ ಶಾಸಕಾಂಗನೇ ಆಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಇದು ಕೇವಲ ರೇವ್ ಪ್ರಜ್ವಲ್ ರೇವಣ್ಣವರ ಪ್ರಶ್ನೆ ಮಾತ್ರ ಅಲ್ಲ. ಈಗ ಆಗಾಗಲೇ ಬಾಲನ್ ಸರ್ ಹೇಳಿದ್ರು, ನಮ್ಮ ಕೋರ್ಟಲ್ಲೇ, ನಮ್ಮ ಒಂದು ಕೋರ್ಟಲ್ಲೇ, ಬೆಂಗಳೂರು karnataka ದ ಒಂದು ಕೋರ್ಟಲ್ಲೇ ಸುಮಾರು ಆರ್ನೂರು ಗ್ಯಾಗ್ ಆರ್ಡರ್ಸ್ ಇದಾವಂತೆ ಅಂತ ಹೇಳಿದ್ರೆ, ಇಡೀ ದೇಶಾದ್ಯಂತ ಬೇರೆ ಬೇರೆ ಕೋರ್ಟ್ಗಳಲ್ಲಿ ಇನ್ನೆಷ್ಟು ಗ್ಯಾಗ್ ಆರ್ಡರ್ಸ್ ಇರ್ಬ ಇರಬಹುದು. ಆದ್ರೆ ದುರಂತ ಅಂತ ಹೇಳಿದ್ರೆ ಇಷ್ಟು ಘೋರವಾದಂತ ಕೃತ್ಯವನ್ನ ಮಾಡಿದ್ದಾರೆ. ಕೊನೆಗೆ ಪಾಪ ಅವ್ರ ಮನೆಯಲ್ಲಿ ಕೆಲಸ ಮಾಡುವಂತ ಅವರ ತಾಯಿಯ ವಯಸ್ಸಿರ್ತಕ್ಕಂಥ ಒಂದು ಮಹಿಳೆಯನ್ನ, ಆ ಮಹಿಳೆಯ ಮೇಲೂ ಕೂಡ ಅತ್ಯಾಚಾರ ಮಾಡ್ತಾರೆ. ಮತ್ತೆ ಎಲ್ಲ ಅಮಾಯಕರು ಪಾಪ ಯಾರ್ಯಾರು ಏನೇನೋ ಕಷ್ಟಗಳಿದ್ದು ನಮ್ಮ ಎಂ ಪಿ ನಮ್ಗೇನೋ ಸಹಾಯ ಮಾಡ್ತಾನೆ ಅಂತೇಳಿ ಏನೋ ಪಾಪ ಅಹವಾಲುಗಳನ್ನ ಇಟ್ಕೊಂಡು ಹೋಗಿರ್ತಾರೆ ಅವ್ರ ಹತ್ರ. ಅದನ್ನ ತನ್ನ ಪೊಸಿಷನ್ ಅನ್ನ ಬಳಸ್ಕೊಂಡು, ತನ್ನ ಅಧಿಕಾರವನ್ನ ಬಳಸ್ಕೊಂಡು ಆ ಅವರ ಮೇಲೆ ಅತ್ಯಾಚಾರ ಮಾಡೋದಿದೆಯಲ್ಲ, ಇದು ಘೋರ ಅಪರಾಧ. ಹಾಗಾಗಿ ಇಷ್ಟೊತ್ತಿಗಾಗ್ಲೇ ಅವ್ರನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತು, ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಉದಾಹರಣೆಗೆ ಈಗಾಗಲೇ ಒಬ್ರು ಸ್ವಾಮೀಜಿ ಅವರು ಪ್ರಕರಣ ಹೇಗಾಯ್ತು ಹಾಗೆ ಆಗ್ಬೇಕು. ಯಾಕಂದ್ರೆ ಇದರಲ್ಲಿ ಅಪ್ರಾಪ್ತರು ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ, ಇನ್ನು ಅದು ತನಿಖೆ ಆಗ್ಬೇಕು. ಅದು ತನಿಖೆ ಆಗಿ ಅವ್ರ ಮೇಲೆ ಪೋಕ್ಸೋ ಕೇಸು ಆಗ್ಬೇಕಾಗ್ತದೆ, ಹಾಗೆ ಅಲ್ಲಿ ದಲಿತ ಹೆಣ್ಮಕ್ಳಿದ್ರೆ ಅಟ್ರಾಸಿಟಿ ಕೇಸು ಕೂಡ ಹಾಕ್ಬೇಕಾಗ್ತದೆ, ಮತ್ತೆ ಇವ್ರ ಮೇಲೆ ಜೈಲಿಗೆ ಕಳಿಸ್ಬೇಕಾಗ್ತದೆ. ಅದು ದುರಂತ ಅಂತ ಹೇಳಿದ್ರೆ ಈ ಪ್ರಕರಣ ನಡೀತಾ ಇದೆ, ಮೀಡಿಯಾದಲ್ಲಿ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಪ್ರಮಾಣದ ಪ್ರಚಾರ ಆಗಿದೆ, ಎಲ್ರಿಗೂ ಗೊತ್ತಾಗಿದೆ. ಆದ್ರೆ ನಮ್ಮ ಮಾನಗೆಟ್ಟ ಕೇಂದ್ರ ಸರ್ಕಾರ ಒಬ್ಬ ರೇಪಿಸ್ಟ್ ಅನ್ನ ಡಿಪ್ಲೊಮ್ಯಾಟಿಕ್ ಪಾಸ್ ಒಳಗೆ ದೇಶವನ್ನ ಬಿಟ್ಟು ಆಚೆ ಕಳಿಸ್ತಾರೆ ಅಂತ ಹೇಳಿದ್ರೆ, ಇದು ಇಲ್ಲಿ ಕಾಂಗ್ ಅವರು ಕಾಂಗ್ರೆಸ್ನ ದೂಷಿಸ್ತಾ ಇದ್ದಾರೆ. ಕಾಂಗ್ರೆಸ್ ನಿಜವಾಗ್ಲೂ ಕೂಡ ಅವ್ರದ್ದು ಬೇಜವಾಬ್ದಾರಿತನ ಇದೆ. ಆದ್ರೆ ನೀವು ಒಬ್ಬ ರೇಪಿಸ್ಟ್ಗೆ ಡಿಪ್ಲೊಮ್ಯಾಟಿಕ್ ಪಾಸ್ ಕೊಡ್ತೀರಂದ್ರೆ ನೀವೆಷ್ಟು ಮಾನಗೆಟ್ಟವ್ರು ಇರ್ಬೇಕು ಕೇಂದ್ರ ಸರ್ಕಾರ. ಒಬ್ಬ ದಲಿತ ಹೋರಾಟಗಾರ ಹೋರಾಟ ಮಾಡಿದ್ರೆ ರೌಡಿ ಶೀಟರ್ ತೆಗಿತೀರಿ ನೀವು. ಇವ್ರು ಮುನ್ನೂರು ಜನ ಹೆಣ್ಣು ಮಕ್ಕಳ ಮಾನ ಕರೆದಿ ಕಳೆದಿದ್ದಾರೆ, ಅವ್ರಿಗೆ ಬೆದರಿಕೆ ಹಾಕಿದ್ದಾರೆ. ಸೊ ಹಾಗಾಗಿ they are fit to be in list of rowdy sheeters. So ಹಾಗಾಗಿ ಇವ್ರ ಮೇಲೆ ರೌಡಿ ಶೀಟರ್ ಕೂಡ ಕೂಡ ತೆಗಿಬೇಕು.
ಸಹಜವಾಗಿ ಏಲು ಅನ್ನೋದೊಂದು ಏಸಿಗೆ, ಅದ್ರ ಆಚೆ ಏಸಿಗೆ ಯಾವ್ದನ ಇದ್ರೆ ಅವನು ಪ್ರಜ್ವಲ್ ರೇವಣ್ಣ. ಆ ರೇವಣ್ಣವ್ರು ಹೇಳ್ತಾರೆ, ಇವೆಲ್ಲ ಹಳೇ ವಿಡಿಯೋಗಳು ಐದು ವರ್ಷದಿಂದವು, ಅಂದ್ರೆ ಐದು ವರ್ಷದಿಂದಲೇ ಇವರು ನಿರಂತರವಾಗಿ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಐದು ವರ್ಷದ ನಂತರ ಎಷ್ಟಾಗಿದೆ ಹಂಗಾರೆ? ಇಂಥ ನೀಚದನ್ನ karnataka ಜನ ಯಾವತ್ತೂ ಕ್ಷಮಿಸಲ್ಲ. ಅವ್ರು ತಿಳ್ಕೊಂಡಿದ್ದಾರೆ ಹಣ ಇದೆ, ಅಧಿಕಾರ ಇದೆ ಅಂತಂದೇಳಿ ಒಂದೊಂದಿಷ್ಟು ಪಟಾಲಮ್ಮ ಅವ್ರ ಮುಂದ್ಗಡೆ ಜೈ ಅನ್ಬೋದು. ಆದರೆ ಮಾನವೀಯತೆ ಬಗ್ಗೆ ಮನ್ಸು ಕೊಡೋಂಥ ಮನ್ಸುಗಳು ಭಾಳಷ್ಟಿದ್ದಾವೆ. ಜನ ಏನಾದ್ರೂ ಸಿಡ್ದೆ ನಿಂತ್ರೆ ಕತೆಗಳು ಬೇರೆ ಆಗ್ತದೆ. ಈ ಕ್ರಾಂತಿಗಳು ಪ್ರಾರಂಭ ಆಗೋದು ಹೆಂಗೆ? ಬಟ್ ಕುಮಾರಸ್ವಾಮಿ ಅವರು ಸಹ ಅವ್ರ ಮನುಷ್ಯತ್ವ ಇದ್ರೆ ಅವನು ಎಲ್ಲಿದ್ದಾನೆ ಅವನ್ನ ಇಷ್ಟೊತ್ತಿಗೆ ಕತ್ತಿನ ಪಟ್ಟಿ ಹಿಡಿದು ಎಳ್ಕೊಂಬಂದು ಪೊಲೀಸ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಮನುಷ್ಯತ್ವನ ಮೆರಿಬೇಕಾಗಿತ್ತು.
ಸ್ವಯಂ ಪ್ರೇರಿತವಾಗಿ ಅವ್ರ ಮನಸ್ಸುಗಳಲ್ಲಿ ಈ ಕ್ಷಣಕ್ಕೂ ಈ ಕ್ಷಣಕ್ಕೂ ಅಷ್ಟು ಒಳವನು ಏನೇನು ಕೊಡ್ತೀಯಪ್ಪ ನೀನು. ಆ ಹೆಣ್ಮಕ್ಳು ಅಷ್ಟು ಜನ ಅದು ಕಣ್ಣೀರು ಹಾಕಿದ್ರು. ಆ ಕಣ್ಣೀರಿನ ಎದೆ ಮೇಲೆ ಮಲ್ಗಕ್ಕೆ ನೀನು ಮನ್ಸಾದ್ರೂ ಹೆಂಗ್ರಿ ಬಂತು? ಒಂದು ಮನುಷ್ಯತ್ವವಿಲ್ವಾ?
ಇದು ಒಂದು ಈ ಕೇಸು ಭಾಳ ಒಂದು ಪರ್ವರ್ಷನ್ ಅಂತ ನನಗನ್ಸುತ್ತೆ. ಈ ಕೇಸಲ್ಲಿ ಕ್ಲಿಯರ್ ಆಗಿ ಪರ್ವರ್ಷನ್ ಒಂದು ಡೀಪ್ ಕ್ಯಾರೆಕ್ಟರ್ ಫ್ಲಾ ಅನ್ಸುತ್ತೆ. ನಾವೆಲ್ಲ ಹದಿನೈದು ಜಿಲ್ಲೆಗಳಲ್ಲಿ ಏನು ಕೆಲಸ ಮಾಡ್ತಾ ಇದೀವಿ ಅಂದರೆ ದೇವದಾಸಿ ವಿಚಾರಗಳ ಕೆಲಸ ಮಾಡ್ತಾ ಇದೀವಿ. ದೇವದಾಸಿ ವಿಚಾರಗಳಲ್ಲಿ ಏನಾಗುತ್ತೆ ಅಂದರೆ ಆಳುವ ವರ್ಗದ ಗಂಡಸರು ಎಷ್ಟೋ ಶತಮಾನಗಳಿಂದ, ಎಷ್ಟೋ ತಲೆಮಾರುಗಳಿಂದ ಅವರ ಒಂದು ಇನ್ಫ್ಲೂಯೆನ್ಸಿಂದ ಪೂಜಾರಿಗಳು ಮತ್ತು ಆಳುವ ಭೂಮಾಲೀಕರು ಇವರು ದಲಿತರು, ಆದಿವಾಸಿ ಶೋಷಿತ ಮಹಿಳೆಯರ ಮೇಲೆ ಅವರ ಮಾನಸಿಕವಾಗಿ ದೈಹಿಕವಾಗಿ ಶೋಷಣೆ ಮಾಡಿದ್ದಾರೆ, ಬಳಸ್ಕೊಂಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ. ಇದು ಈ ಪ್ರಕರಣದಲ್ಲೂ ಇವತ್ತಿನ ದಿನ ಆಧುನಿಕವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಎಷ್ಟೋ ಒಂದು ಎಂಟು ಹತ್ತು ಹದಿನೈದು ವರ್ಷ ಎಷ್ಟೋ ವರ್ಷ ಆಗಿರ್ಬೋದು, ಅದರಲ್ಲಿ ಒಂದು ಪ್ರಭಾವ, ಒಂದು ರಾಜಕೀಯ ಪ್ರಭಾವ ಆಗಿರ್ಬೋದು, ಹಣದ ಪ್ರಭಾವ, ಭೂಮಿಯ ಪ್ರಭಾವ, ವಂಶಾವಳಿಯ ಪ್ರಭಾವ, ಪೊಲೀಸ್ ಪ್ರಭಾವ, ಇದೆಲ್ಲ ಇಟ್ಕೊಂಡು ಇದೆಲ್ಲ ಕೆಲಸ ಮಾಡಿರೋದು. ಇದು ಏನಾದರೂ ಇದರಲ್ಲಿ ನಮ್ಮ ಹರಿರಾಮ್ ಅವ್ರು ಹೇಳ್ದಂಗೆ, ಬಾಲನವ್ರು ಹೇಳ್ದಂಗೆ ಇದರಲ್ಲಿ ಪಾಕ್ಸೋ ಬಂದಿದ್ರೆ ಅಥವಾ ಇದನ್ನು ರೇಪ್ ಅಂತ ಬಂದಿದ್ರೆ ತ್ರೀ ಸೆವೆಂಟಿ ಸಿಕ್ಸ್ ಅಂತ ಪರಿಗಣಿಸಿದ್ರೆ ಇದು ಬಹಳ ಒಂದು ಸೀರಿಯಸ್ ಎಫೆಕ್ಟ್ ಆಗುತ್ತೆ ನಮಗೆ. ಇದರಲ್ಲಿ ಏನು ಎದ್ದು ಕಾಣುತ್ತೆ ಅಂದರೆ ಇಂಪ್ಯೂನಿಟಿ ಅನ್ನೋ ಒಂದು ಪದ ನನಗೆ ಎದ್ದು ಕಾಣುತ್ತೆ. ನಮಗೆ ಯಾವುದೇ ಒಂದು ಕ್ರೈಮ್ ಆದರೆ, ಅದು ಯಾವುದೇ ಒಂದು ಒಂದು ರಹಸ್ಯವಾದ ಒಂದು ಕೊಲೆ ಪ್ರಕರಣ ಆದರೆ ಯಾರು ಇದರಿಂದ ಬೆನಿಫಿಟ್ ಆಗ್ತಾರೆ ಅನ್ನೋದು ಕೂಡ ನಾವು ಪ್ರಶ್ನೆ ಮಾಡಬೇಕು. ಈ ಒಂದು ವಿಚಾರದಲ್ಲಿ ಹೊರಗೆ ಬಂದಿರೋದ್ರಿಂದ ನಾನು ಒಂದು ಹೇಳ್ತೀನಿ, ಎಲ್ಲ ಮೂರು ಪಕ್ಷಗಳು, ಮುಖ್ಯವಾಹಿನಿಯಲ್ಲಿರೋ ಮೂರು ಪಕ್ಷಗಳು ಇದರಲ್ಲಿ ಒಳ ಒಪ್ಪಂದ ಇಟ್ಕೊಂಡು ಇದನ್ನು ಮುಚ್ಚಾಕ್ತಾ ಇರೋ ಸಾಧ್ಯತೆಗಳು ಮುಂಚೆಯಿಂದನೂ ಸಹ ಇದೆ. ಅದನ್ನು ನಾನು ಪ್ಲಸ್ ಫಸ್ಟೇ ಹೇಳ್ಬಿಡ್ತೀನಿ. ಬಟ್ ಇದರಿಂದ ಯಾರಿಗೆ ಬೆನಿಫಿಟ್ ಆಗುತ್ತೆ? ಮುಖ್ಯಮಂತ್ರಿಯಾಗಿ ಜೆ ಡಿ ಎಸ್ ಪಕ್ಷಕ್ಕೆ ಇದು ಒಂದು ಆ ಒಂದು ಆತ್ಮಹತ್ಯೆ, ಒಂದು ರಾಜಕೀಯ ಆತ್ಮಹತ್ಯೆ, ಪೊಲಿಟಿಕಲ್ ಸೂಸೈಡ್. ಸೊ ಅವರೇ ಇದನ್ನು ಬೆಳಕಿಗೆ ತಂದಿರಲ್ಲ. ಬಿ ಜೆ ಪಿ ಅವರ ಇದು ಪಾರ್ಟ್ನರ್ಗೆ, ಅವರು ಇದನ್ನು ಅವರ ಅಲಯನ್ಸ್ ಪಾರ್ಟ್ನರ್ಗೆ ತರೋದು ಸಾಧ್ಯತೆಗಳು ಮೂರು ದಿನದ ಮುಂಚೆ, ನಾಲ್ಕು ದಿನದ ಮುಂಚೆ, ಮತ ಚಲಾಯಿಸೋಕೆ ಮುಂಚೆ ಸಾಧ್ಯತೆಗಳು ಕಡಿಮೆ. ಇದರಲ್ಲಿ ಏನಾದರೂ ಕಾಂಗ್ರೆಸ್ನವರು, ಕಾಂಗ್ರೆಸ್ ರಾಜಕಾರಣಿಗಳು, ಕಾಂಗ್ರೆಸ್ ಅವರು ಎಷ್ಟೋ ಜನ ಸೆಕ್ಷುವಲ್ ಪ್ರೆಡಿಟರ್ಸ್ ಇದ್ದಾರೆ, ಕಾಂಗ್ರೆಸ್ನಲ್ಲೂ ಕೂಡ ಅದು ಇತಿಹಾಸ ಇದೆ, ಕಾಂಗ್ರೆಸ್ಸು ಕೂಡ ಎಷ್ಟೋ ಮಾಡಬಾರದು ಮಾಡಿರೋರ ಜೊತೆ ಅಲಯನ್ಸು ಸಹ ಇಟ್ಕೊಂಡಿದೆ. ಕಾಂಗ್ರೆಸ್ನವರ ರಾಜಕಾರಣಿಗಳು ಇದೆಲ್ಲ ರಿಲೀಸ್ ಮಾಡೋದ್ರಲ್ಲಿ, ಇದನ್ನು ಬಿಡುಗಡೆ ಮಾಡೋದ್ರಲ್ಲಿ, ಇದನ್ನು ಎಲ್ಲೆಲ್ಲೋ ಬಸ್ ಸ್ಟ್ಯಾಂಡ್ಗಳಲ್ಲಿ, ಆಟೋ ಸ್ಟ್ಯಾಂಡ್ ಸ್ಟ್ಯಾಂಡ್ಗಳಲ್ಲಿ, ಬೇರೆ ಬೇರೆ ಕಡೆ ಪಾರ್ಕ್ನಲ್ಲಿ ಅವರು ರಿಲೀಸ್ ಮಾಡಿದರೆ, ಮಹಿಳೆಯರ ಮುಖ ಒಂದು ಬ್ಲರ್ ಮಾಡದೆ ಇದೆಲ್ಲ ಬಿಡುಗಡೆ ಮಾಡಿದರೆ ಫ್ರೀಯಾಗಿ ಅಂತ ಹೇಳಿ ಗೊತ್ತಾದರೆ ಅದಕ್ಕೂ ಎಸ್ ಐ ಟಿ ದೊಡ್ಡ ಮಟ್ಟಕ್ಕೆ ಕ್ರಮ ತಗೋಬೇಕು. ಅದು ಎಸ್ ಐ ಟಿ ಪರಿಗಣಿಸಬೇಕು. This must not be one individual attack, this is a systemic political systemic problem, societal problem ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಇದು ಕಲ್ಲಡ್ಕ ಪ್ರಭಾಕರ್ ಭಟ್ ಇನ್ಸಿಡೆಂಟ್ ಅಲ್ಲೇ ಕೂಡ ನಡ್ಕೊಂಡ್ರಲ್ಲ ಈ ಸರ್ಕಾರ. ಅಷ್ಟು ದೊಡ್ಡ ಅವಮಾನ ಮಾಡಿದಂತ ಒಂದು ಸಮುದಾಯದ ಎಲ್ಲ ಸಾರ್ವತ್ರಿಕವಾದಂತ ಅವಮಾನ ಮಾಡಿದಂತ ಮಹಿಳೆಯರ ವಿಚಾರದಲ್ಲಿ ನಾವಿದು ಇದನ್ನ ಬಂಧಿಸುವಂತಹ ನಮ್ಗೆ ಕಾರಣಗಳೇ ಇಲ್ಲ ಅಂತ ಕೊಟ್ಬಿಟ್ರಲ್ವಾ ಸಿದ್ದರಾಮಯ್ಯ ಗೌರ್ಮೆಂಟು. ನಾವು ಇದನ್ನ ಕಾಂಗ್ರೆಸ್ ಅಂತ ಕರೆಯಲ್ಲ, ಕಾಂಗ್ ಆರ್ ಎಸ್ ಎಸ್ ಅಂತ ಕರಿತೀವಿ. C O N G R S S. ಇದು ಇಬ್ರು ಒಂದೇ ಒಂದೇ ಘಟಸರ್ಪದ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಎರಡು ನಗರಗಳಿವು.
ಸೊ ಇದು ಇದು ಎರಡು ಒಂದೇ ತರದ ಬಿಹೇವಿಯರ್ಸೇ, ಒಂದೇ ತರದ ಗುಣಗಳೇ, ಒಂದೇ ತರದ ನಡವಳಿಕೆಗಳೇ ಇದು. ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ. ರೇವಣ್ಣನ ಆಗ್ಲೇ ಹೇಳಿದ್ರಲ್ವಾ, ರೇವಣ್ಣನ ಕಾಪಾಡೋದ್ರಲ್ಲಿ ಲಾಯರ್ಗಳು, ದೇವೇಗೌಡರ ಕುಟುಂಬ ಮತ್ತೆ ಅವರ ಏನು ಕಾನೂನು ಏನು ಅವ್ರ ಸಪೋರ್ಟರ್ಸ್ ಏನಿರ್ತಾರೆ ಅದಕ್ಕಿಂತ ಹೆಚ್ಚಾಗಿ ಒಂದ್ ಕೈ ಮೇಲೇನೆ ಸಿದ್ದರಾಮಯ್ಯನವರು ನಿಂತ್ಕೊಂಡು ಕಾಪಾಡ್ತಾರೆ ಅಂತ ಕಣ್ಣು ಕಾಣ್ತಾ ಇದೆ. ಈಗ ಇವತ್ತು ಕೋರ್ಟ್ ಒಳಗಡೆ ನಾವು ಅವ್ರನ್ನ ಬಂಧಿಸಲ್ಲ. ನಮ್ಮ ಎದುರುಗಡೆ ಪಕ್ಕದಲ್ಲಿ ಕೂತಿದ್ರೆ ಉದಾಹರಣೆಗೆ ಚೇತನ್ ಅವರು, ಹಂಸಲೇಖ ಅವರು ಊಟದ ವಿಚಾರದಲ್ಲಿ ಮಾತಾಡಿದ್ದು, ಯಾರೋ ಕೊಲೆ ಮಾಡೋ ವಿಚಾರ, ರೇಪ್ ವಿಚಾರ ಅಲ್ಲ, ಊಟದ ವಿಚಾರ. ನಾವು ಮಾಂಸ ತಿನ್ನೋದು ಗ್ರೇಟಾ, ನೀವು ಸಸ್ಯ ತಿನ್ನೋದು ಒಳ್ಳೇದಾ, ಎಲ್ಲ ಈಕ್ವಲ್ ಅಂತ ಮಾತಾಡಿದ್ದಕ್ಕೇನೆ ಜೈಲ್ಗೆ ಹಾಕಿದ್ರು. ತಕ್ಷಣ ಅರ್ಧ ಗಂಟೆ ಒಳಗಡೆ ಹಂಸಲೇಖ ಅವ್ರನ್ನ ಎನ್ಕ್ವೈರಿಗೆ ಬಸವನಗುಡಿ ಕರೆದಿದ್ರು. ಇಷ್ಟು ನೂರಾರು ಜನ ಮಹಿಳೆಯರ ವಿಚಾರದಲ್ಲಿ ಹಿಂಗಾದ್ರೂ ಕೂಡ ಒಂದು ಎನ್ಕ್ವೈರಿ ಇಲ್ಲ. ಅವನು ಎಲ್ಲೋ ಕೂತ್ಕೊಂಡು ಲೆಟರ್ ಬರೆಸ್ತಾನೆ ವಕೀಲರ ಮೂಲಕ, ನನ್ಗೊಂದು ವಾರ ಟೈಮ್ ಕೊಡಿ ಅಂತ. ಏನು ಒಂದ್ ವಾರ ಏನಕ್ಕೆ, ಏನ್ ಏನ್ ವಿಚಾರ ಅದು ಒಂದ್ ವಾರ ಅಂತ ಕೇಳೋಷ್ಟು ಧೈರ್ಯ ಅವ್ನು ಮಾಡ್ತಾನೆ ಅಂದ್ರೆ ಸರ್ಕಾರ ಎಷ್ಟು ವೀಕ್ ಇದೆ, ತುಂಬಾ ವೀಕ್ ಇದೆ ಈ ಸರ್ಕಾರ.
ಬಿಲ್ ತಗೊಳಕ್ಕೆ
ಮತ್ತೆ ಉದ್ದೇಶಪೂರ್ವಕವಾಗಿ ಅವ್ರ ಜೊತೆ ಸಹಾಯ ಮಾಡ್ತಾ ಇದಾರೆ ಅಂದ್ರೆ, ನಾನು ಆಗ್ಲೇ ಹೇಳ್ದಲ್ಲ, ಒಂದೇ ನಿಲಯದ ಕಲಾವಿದರು. ಮಾಧ್ಯಮಗಳು ಮಾತಾಡ್ಲೇಬಾರ್ದು ಅಂತ ಫೇಸ್ಬುಕ್ ಸಮೇತ, ಟ್ವಿಟ್ಟರ್ ಸಮೇತ, ಯೂಟ್ಯೂಬ್ ಸಮೇತ ಅವರು ತಡೆಯಾಜ್ಞೆ ತಂದಿದ್ರು ಕೂಡ ಆಗಿದ್ದಾಗ್ಲಿ ಅಂತ ಎಲ್ಲ ಯೂಟ್ಯೂಬ್ ಚಾನೆಲ್ಗಳಲ್ಲಿ, ನಮ್ಮ ಫೇಸ್ಬುಕ್ಗಳಲ್ಲಿ, ಲೈವ್ಗಳಲ್ಲಿ, ರೈಟಿಂಗ್ಗಳಲ್ಲಿ ಮಾತಾಡಿದ್ದು ಮೊದಲು ನಾನು. ಅವಾಗ ನನ್ನ ಹತ್ರ ಮಾಹಿತಿಗಳಿತ್ತು, ನಿಮಗೆ ಬೇಕು ಅಂದ್ರೆ ಕೊಡ್ತೀನಿ. ಈಗ ಇಷ್ಟೊತ್ತು ಏನ್ ಹಂಚ್ಕೊಂಡಿದ್ದೀನಲ್ಲ ಅದೆಲ್ಲವನ್ನು ಕೂಡ ನಮಗೆ ಗೊತ್ತಿರೋ ಮಾಹಿತಿಗಳಲ್ಲಿ ಹಂಚ್ಕೊಂಡಿದ್ದೀವಿ. ಆ ಮಾಹಿತಿಗಳನ್ನ ಮತ್ತೆ ನೀವು ರಿಪೀಟೆಡ್ ಆಗಿ ಟೆಲಿಕಾಸ್ಟ್ ಮಾಡಿದ್ರಲ್ಲ, ಅದ್ರ ಮೂಲಕನೂ ಕೂಡ ಹಂಚ್ಕೊಂಡಿದ್ದೀವಿ. ನಾನು ಕಂಪ್ಲೇಂಟ್ ಕೊಟ್ಟ ಮೇಲೇನೆ ಕೂಡ ತಕ್ಷಣನೇ ಅಲ್ಲೇನೆ ಪ್ರೆಸ್ ಮೀಟ್ ಮಾಡಿದ್ದು. ಮಹಿಳಾ ಆಯೋಗದವರು, ನಿಮ್ಮ ಮಾಧ್ಯಮದವರೆಲ್ಲ ಇದ್ರಿ, ನಿಮ್ಮ ಮುಂದೆನೆ ಅನೌನ್ಸ್ ಮಾಡಿದ್ದು. ನಮ್ಮ ಕಂಪ್ಲೇಂಟ್ ಕಾಪಿನೇ ಅವ್ರು ಓದಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ನಾನು ಪಾರ್ಟಿ ಇಲ್ಲಿ ತರೋದು ಬೇಡ, ವಿಚಾರ ಬೇಡ, ಯಾಕಂದ್ರೆ ನಾನು ಬಂದಿರೋದು ಇಲ್ಲಿ ಒಕ್ಕೂಟದ ವಿಚಾರದಲ್ಲಿ ಇಂಥದ್ದೆಲ್ಲ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ನಾನು ಇದರ ಎಸ್ ಐ ಟಿ ಮಾಡಬೇಕು ಅಂತ ಸರ್ಕಾರಕ್ಕೆ ಶಿಫಾರಸ್ ಮಾಡ್ತಾ ಇದ್ದೀನಿ ಅಂತ ಪತ್ರ ಬರ್ತಿದ್ದಾರೆ. ಆ ಪತ್ರ ಸಮೇತ ನನ್ನ ಹತ್ರ ಇದೆ, ಕೊಡ್ತೀನಿ.
ಇವತ್ತು ಬೆಳಗ್ಗೆ ಅವರು ರೇವಣ್ಣರವರು ಆಂಟಿಸಿಪೇಟ್ರಿ ಬೇಲ್ ಮೂವ್ ಮಾಡಿದ್ದಾರೆ. ಆಂಟಿಸಿಪೇಟ್ರಿ ಬೇಲ್ ಕಾಪಿ ಸರ್ವ್ ಆಗಿದೆ. ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟ್ರು ಅಂದರೆ ಸ್ಟೇಟ್ ಅಡಿಷನಲ್ ಪಬ್ಲಿಕ್ ಪ್ರಾಸಿಕ್ಯೂಟ್ರು ರೇವಣ್ಣ ಅವ್ರ ಮೇಲೆ ನಾವು ಕೇಸ್ ಯಾವುದು ಮೊಕದ್ದಮೆ ದಾಖಲೆ ಮಾಡೋದಿಲ್ಲ, ಅವರು ಅರೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ karnataka ಸರ್ಕಾರ ರೇವಣ್ಣಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ, ಸರ್ಕಾರ ಕೊಟ್ಟಿದೆ. ಸಿಟ್ ಆಫೀಸರ್ಗಳು ಒಳ್ಳೆ ಆಫೀಸರ್ಸ್ ಅಂತ ಗೊತ್ತಿದೆ, ಅವ್ರು ಕೊಡೋದಿಲ್ಲ ಅನ್ನೋ ನಂಬಿಕೆ ಕೂಡ ನಮಗಿದೆ. ಆ ಥರ ಅವರು ಕೊಟ್ಟರೆ ಮತ್ತು ಕೋ ಕಾನೂನಿದೆ, ಕೋರ್ಟ್ ಇದೆ, ನಾವು ಕೋರ್ಟ್ಗೆ ಹೋಗಿ ಇಂಪ್ಲೀಡ್ ಆಗಿ ಅದನ್ನು ಫೈಟ್ ಮಾಡ್ತೀವಿ. ನೋಡಿ, ಇದು ಈಗ ಸಂತ್ರಸ್ತರಂದರೆ ಡಿಜಿಟಲ್ ಎವಿಡೆನ್ಸ್ ಇದೆ. ಈಗ ಇಲ್ಲಿ ನಾವು ಕೂತಿದ್ವಿ, ಎಲ್ಲ ಕ್ಯಾಮ್ರಾದಲ್ಲಿ ಬಿದ್ದಿದ್ವಿ, ಹೊರಗಡೆ ಒಳಗಡೆ ಬಂದರೆ C C T V footage ಇದೆ. ಯಾವ ಲಾಡ್ಜಿಗೆ ಹೋದ, ಯಾವ ರೆಸಾರ್ಟು, ಯಾವ ಮನೆ, ಯಾವ ಗೆಸ್ಟ್ ಹೌಸ್, ಎಲ್ಲ ಕಡೆನೂ ಸಿ ಸಿ ಟಿ ವಿ ಇದೆ. ಅವ್ರು ಬಂದು ದೂರು ಕೊಟ್ಟಿಲ್ಲ ಅಂದ್ರೇ ಸಿ ಸಿ ಟಿ ವಿ ಆಧಾರದಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ಬೋದು. ಈಗ ಈಗ ನಿಮ್ಮನ್ನು ಮುಟ್ಟಿದರೆ ಇದು D N A, body fluid, saliva, sweat, urine, any body fluid ಅದು ಡಿ ಎನ್ ಎ ಆಗುತ್ತೆ. ಬಾಡಿ ಎಂಟೈರ್ ಬಾಡಿನೇ ಡಿ ಎನ್ ಎ. ಅದರಲ್ಲಿ ಈಗ ಒಂದು ಕಡೆ ಈ ಲಾಡ್ಜಲ್ಲಿ ಇದ್ದರು, ಬೆಡ್ಶೀಟ್ ಎಲ್ಲ ರಿಕವರಿ ಮಾಡಿ ಇವನ್ ಬ್ಲಡ್ನ ತೆಗೆದು ಮ್ಯಾಚ್ ಮಾಡಿದರೆ ಕನೆಕ್ಟ್ ಆಯಿತು.
ಇಲ್ಲ ಒಂದು ನೊಂದ ಮಹಿಳೆ ಅವರು ಅಂಡರ್ ಗಾರ್ಮೆಂಟು ಇಲ್ಲ ಚೂಡಿದಾರು ಅದನ್ನು ತೆಗೆದು ಇವನ್ ಬ್ಲಡ್ಗೂ ಅಲ್ಲಿರೋ ಸ್ಟೇನ್ಸ್ಗೆ ಮ್ಯಾಚ್ ಆದರೆ ಮ್ಯಾಚ್ ಆಗಿಬಿಡುತ್ತೆ. ಇದು ಸುಮಾರು ಇದೆ. ನಾವೇನು ಐದರಲ್ಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇದ್ದೀವ? ಇಪ್ಪತ್ತೊಂದನೇ ಶತಮಾನ, ಯಾರು ಎಲ್ಲಿ ಹೋಗ್ತಾರೆ? ಅರೆ, ಐ ವಿಟ್ನೆಸ್ಸೇ ಬೇಕಾಗಿಲ್ಲ, ಕನ್ವಿಕ್ಷನ್ ಆಗುತ್ತೆ. ಐ ವಿಟ್ನೆಸ್ ಒಂದೇನಾ? ಅದೆಲ್ಲ ಆ ಕಾಲ. ಈಗ ನಾವು ನೀವೆಲ್ಲ ಇದು ರೆಕಾರ್ಡ್ ಮಾಡ್ತಾ ಇದ್ದೀರಾ, ನಾನು ಮಾತಾಡಲೇ ಇಲ್ಲ ಅಂತ ಹೇಳೋಕ್ಕಾಗತ್ತಾ? ಇದನ್ನೇನು ಕಟ್ ಆ್ಯಂಡ್ ಪೇಸ್ಟ್ ಮಾಡೋಕ್ಕಾಗತ್ತಾ? ಅದಕ್ಕೂ ಆ್ಯಪ್ ಇದೆ, ಟೂಲ್ಸ್ ಇದೆ, ಅದು ಮಾರ್ಫಿಂಗ್ ಆಗಿದೆ, ಗ್ರಾಫಿಕ್ಸ್ ಆಗಿದೆ, ಒಂದು ಸೆಕೆಂಡಲ್ಲಿ ಕಂಡುಹಿಡಿತಾರೆ. ಇದಕ್ಕೇನು ಬೆಂಗಳೂರಲ್ಲಿ ಮಡಿವಾಳದಲ್ಲಿ ಎಫ್ ಎಸ್ ಎಲ್ ಸೆಂಟ್ರ್ ಇದೆ, ಎಲ್ಲ ಫೆಸಿಲಿಟೀಸು ಇದೆ. ಇಂಗ್ಲೆಂಡಲ್ಲಿ ಏನು ಫೆಸಿಲಿಟಿ ಇದೆ ಅದು ಇಲ್ಲೇ ಇದೆ ಬೆಂಗಳೂರಲ್ಲಿ. Matter of one day, maximum two days, D N A ಮತ್ತು ಡಿಜಿಟಲ್ ಎವಿಡೆನ್ಸು, ಅದರಲ್ಲಿ ಹ್ಯಾಶಿಂಗ್ ಪ್ರೋಸೆಸ್ಸು, ಅಥೆಂಟಿಕೇಷನ್ ಪ್ರೋಸೆಸ್ಸು ಎಲ್ಲನೂ ಸೈಂಟಿಫಿಕ್ ಆಗಿ ಮಾಡ್ಬೋದು. ನೀವು ಬಂದು ಆಸ್ಟೇ ಇಲ್ಲ, ಏನಾಗುತ್ತೆ? ಕೊಲೆ ಆಗುತ್ತೆ. ನಾನು ನೋಡಿರೋನು ನೋಡಿಲ್ಲ ಅಂತಾನೆ, ಬಟ್ ರೆಕಾರ್ಡ್ ಆಗಿಬಿಟ್ಟಿರುತ್ತೆ, ಬಿಟ್ಬಿಡ್ತಾರೆ ಕೋರ್ಟಲ್ಲಿ. ಬರೀ ರೆಕಾರ್ಡ್ ಆಧಾರದಲ್ಲೇ ಲೈಫ್ ಸೆಂಟೆನ್ಸ್ ಕೊಡ್ಬೋದು, ಆಯಿತಾ? ಇದರಲ್ಲಿ ನಮ್ಮ ಇವು ಈ ಪ್ರಜ್ವಲ್ ರಾವಣ್ಣ ರೇವಣ್ಣ ಮತ್ತು ರೇವಣ್ಣನ ಗಡಿಪಾರು ಮಾಡಬೇಕು ಅಂತೀವಿ. ಇಂಥದ್ದವರು karnatakaಕ್ಕೆ ಬೇಡ, ಅವ್ರ ಕುಟುಂಬನೇ ಬೇಡ. ಮೂರು ಸಾವಿರ ಜನವನ್ನ ರೇಪ್ ಮಾಡಿರೋ ಮಾಸ್ ರೇಪಿಸ್ಟು ನಮ್ಮದು ರಾಜ್ಯದಲ್ಲಿ ಯಾಕೆ ಇರಬೇಕು? ಗಡಿಪಾರು ಮಾಡಿ ಅಂತೀವಿ ನಾವು. ಅದು ಕೂಡ ಕೋರ್ಟಿಗೆ ತಗೊಂಡು ಹೋಗ್ತೀವಿ.